ಆಕ್ಚುಲಿ ಆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಬೇಕಂದ್ರೆ ಬಾಲಗಂಗಾಧರ ತಿಲಕರಾಗಬೇಕಾಗಿತ್ತು, ಅವಕಾಶ ಕೊಡ್ಲಿಲ್ಲ. ಇಲ್ಲಿ ರಾಸ್ ಬಿಹಾರಿ ಘೋಷರು ಅಧ್ಯಕ್ಷರಾದರು. ಮಂದಗಾಮಿಗಳು ಹಾಗೂ ತೀವ್ರಗಾಮಿಗಳ ಮಧ್ಯೆ ಬಂಗಾಳ ವಿಭಜನೆಯ ಕುರಿತು ಚರ್ಚೆಗಳು ಆರಂಭವಾದಾಗ ಬಂಗಾಳ ವಿಭಜನೆಯ ಕುರಿತು ಬಂಗಾಳ ವಿಭಜನೆಯ ಹೋರಾಟವನ್ನ ಕೇವಲ ಬಂಗಾಳಕ್ಕೆ ಮಾತ್ರ ಸೀಮಿತ ಆಗಲಿ ಅಂತ ಮಂದಗಾಮಿಗಳು. ತೀವ್ರಗಾಮಿಗಳಂದ್ರು ಯಾಕಂದ್ರ ಅವರು ನಾವು ದೇಶಾದ್ಯಂತ ಹೋರಾಟ ಮಾಡೋರೆ, ಏ ಹಂಗ್ ಬ್ಯಾಡ್ರಿ ಅಂತ ಮಂದಗಾಮಿಗಳು, ಏ ಇಲ್ರಿ ಅಂತ ತೀವ್ರಗಾಮಿಗಳು. ನಮ್ಮವರು ಇತಿಹಾಸ ಪುಟದಲ್ಲಿ ಬರೀ ಇದೇ ಮಾಡಿದ್ರು, ನಮ್ಮ ಎಂದೂ ಒಂದಾಗ್ಲಿಲ್ಲ. ಭಾರತ ದೇಶದ ಇತಿಹಾಸದ ಪುಟದಲ್ಲಿ ನೋಡ್ರಿ, ನೂರಾರು ಘಟನೆಗಳು ತೆಗೆದುಕೊಳ್ರಿ ನೀವು. ಗಜನಿ ಭಾರತ ದೇಶದ ಮೇಲೆ ಹದಿನೇಳು ಬಾರಿ ದಾಳಿ ಮಾಡಿದ. ಹದಿನೇಳು ಬಾರಿ ಗಜನಿ ಭಾರತ ದೇಶದ ಮೇಲೆ ದಾಳಿ ಮಾಡಿದಂತ ಸಮಯದಲ್ಲಿ ಆತನ ಹದಿನಾರನೇ ದಾಳಿ ಯಾವುದು? ಸೋ ಸೌರಾಷ್ಟ್ರದ ಸೋಮನಾಥನ ಮಧ್ಯಯುಗನ. ಇದು ಮುಗಿದ ತಕ್ಷಣ ಮಧ್ಯಯುಗನ ಭಾರತ ಇತಿಹಾಸ ಪ್ರಾರಂಭ ಮಾಡ್ತೇನೆ. ಗಜನಿ ಭಾರತ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡಿಬೇಕು, ಭಾರತದಲ್ಲಿರುವಂತಹ ಹಣವನ್ನ, ಬಂಗಾರವನ್ನ, ಮುತ್ತು ರತ್ನಗಳನ್ನ ಕೊಳ್ಳೆ ಹೊಡಿಬೇಕು ಅಂತ ಹೇಳಿ ಅಲ್ ಬೇರೂನಿ ಅನ್ನುವಂಥ ವ್ಯಕ್ತಿ, ಫಾದರ್ ಆಫ್ ಇಂಡಾಲಜಿ ಅಂತ ಕರೀತಾರ ಆತನನ್ನು. ಭಾರತ ದೇಶವನ್ನು ಕುರಿತು ಮೊಟ್ಟ ಮೊದಲ ಬಾರಿಗೆ ನಕ್ಷೆಯನ್ನು ರಚನೆ ಮಾಡಿ ಭಾರತವನ್ನ ಜಿಯೋಗ್ರಫಿಕಲ್ ಆಗಿ ಅಧ್ಯಯನ ಮಾಡಿದಂಥ ವ್ಯಕ್ತಿ ಅಲ್ ಬೇರೂನಿ. ಪೂರ್ವದ ಹೋಮರ್ ಅಂತ ಕರೀತಾರೆ ಯಾರು? ಫಿರದೋಶಿ. ಪರದೇಶಿ ಅಲ್ಲ, ಫಿರದೋಶಿ. ಅವನ ಆಸ್ಥಾನದ ಕವಿ ಆತ, ಪೂರ್ವದ ಹೋಮರ್. ಆ ಗಜನಿ ಭಾರತ ದೇಶಕ್ಕೆ ಎಂಟ್ರಿ ಕೊಟ್ಟಾಗ ಆತನ ಹದಿನಾರನೇ ದಾಳಿ ಸಾವಿರದ ಇಪ್ಪತ್ತಾರು ಇಪ್ಪತ್ತ ಏಳರ ಸಮಯದಲ್ಲಿ ಆತನ ಸೈನ್ಯದ ಗಾತ್ರ ಎಷ್ಟಿತ್ತು? ಬರೀ ಐದು ಸಾವಿರ ಸೈನ್ಯ ಇತ್ತು. ಐದು ಸಾವಿರ ಸೈನ್ಯ. ಆ ಐದು ಸಾವಿರ ಸೈನ್ಯ, ಆ ಸೈನ್ಯದ ನಾಯಕತ್ವ ವಹಿಸಿಕೊಂಡಂತ ಗಜ್ನಿ ಎಷ್ಟು ಸುಂದರವಾದಂತ ದೇವಾಲಯ ಸೌರಾಷ್ಟ್ರ ಸೋಮನಾಥ ದೇವಾಲಯ ಅಂದ್ರೆ ಅತ್ಯಂತ ವೈಭವಪೂರಿತವಾಗಿರುವಂತ ದೇವಾಲಯ ಅದು. ಆ ದೇವಾಲಯದ ಮೇಲೆ ಹೆಂಗಿತ್ತು ದೇವಾಲಯ ಅಂತಂದ್ರೆ ಕಂಬಗಳು, ಬಂಗಾರದ ಕಂಬಗಳು, ಎರಡು ಸಾವಿರ ಕೆಜಿ ತೂಕದ ಗಂಟೆ, ಪ್ರತಿನಿತ್ಯ ಗಂಗಾ ನದಿಯ ನೀರನ್ನ, ಮತ್ತೆ ಯಮುನಾ ನದಿಯ ನೀರನ್ನ, ಮತ್ತೆ ಆ ಒಂದು ನರ್ಮದಾ ನದಿಯ ನೀರನ್ನ, ಮತ್ತೆ ಅಲ್ಲಿ ತಪತಿ ನದಿಯ ನೀರನ್ನ, ಪಂಚ ನದಿಗಳ ನೀರನ್ನ ಮಿಶ್ರಣ ಮಾಡಿ ಮೂರು ಹೊತ್ತು ಪೂಜೆ ಮಾಡ್ತಿದ್ರು. ಆ ಮೂರು ಹೊತ್ತು ಪೂಜೆ ಮಾಡೋರು ಯಾರು? ಮೂರು ಸಾವಿರ ಅರ್ಚಕರು. ಐದು ಸಾವಿರ ಸೈನ್ಯ ದೇವಾಲಯವನ್ನು ಪ್ರವೇಶ ಮಾಡುವಾಗ ಎಷ್ಟು ಜನ ನಿಂತ್ ನೋಡ್ತಿದ್ರಂದ್ರ ಸುಮಾರು ಐವತ್ತು ಸಾವಿರ ಜನ ನಿಂತ್ ನೋಡ್ತಿದ್ರಂತ. ಐವತ್ತು ಸಾವಿರ ಜನ ಯಾಕೆ ನಿಂತ್ ನೋಡ್ತಿದ್ರಂದ್ರೆ ಐವತ್ತು ಸಾವಿರ ಜನರಲ್ಲಿ ಶೇಕಡ ತೊಂಬತ್ತರಷ್ಟು ಜನರು ಹಿಂದುಳಿದ ವರ್ಗದವರು, ದೀನರು, ದಲಿತರು, ಶೋಷಣೆಗೊಳಗಾದವರು. ದೇವಾಲಯಕ್ಕೆ ಎಂಟ್ರಿ ಕೊಡಂಗ ಅವಕಾಶ ಇಲ್ಲ.
ಅದಕ್ಕೆ ನೀವು ಈಸಿಯಾಗಿ ನುಗ್ಗಿದ್ರು ಅವರು, ಆ ದೇವಾಲಯವನ್ನು ಹೊಡೆದ್ರು. ಅಲ್ಲಿರುವಂಥ ಬಂಗ ಒಂದೇ ಭೀಮದೇವ ಏನು ಮಾಡ್ಬೇಕು ನಾವು? ರಾಜ ಒಂದೇ ಭೀಮದೇವ ಏನೂ ಮಾಡೋಕ್ಕಾಗಲಿಲ್ಲ. ಕ್ವಶನ್ ಆಗ್ಯಾವೆಲ್ಲ ಇವು. ಗಜನಿ ಹದಿನಾರನೇ ದಾಳಿಯನ್ನು ಮಾಡಿದಾಗ ದಾಳಿಯನ್ನು ತಡೆಗಟ್ಟಲು ಬಂದಂಥ ಸೋಲಂಕಿಯ ದೊರೆ ಯಾರಂದ್ರೆ ಒಂದೇ ಭೀಮದೇವ. ಅಲ್ಲಿಯ ಬಂಗಾರ ಮುತ್ತು ರತ್ನಗಳನ್ನು ತೆಗೆದುಕೊಂಡು ಹೋಗುವಂಥ ಸಮಯದಲ್ಲಿ ನಮ್ಮ ಐವತ್ತು ಸಾವಿರ ಜನ ಪ್ರೇಕ್ಷಕರ ರೀತಿ ರೀತಿಯಲ್ಲಿ ನಿಂತರು. ಯಾರೂ ದೇವಸ್ಥಾನವನ್ನು ಪ್ರವೇಶ ಮಾಡಲಿಲ್ಲ. ಯಾಕೆ? ಆ ಸಮಯದಲ್ಲಿ ಆ ಸಂದರ್ಭ ಹಂಗಿತ್ತು. ದೇವಸ್ಥಾನವನ್ನು ಪ್ರವೇಶ ಮಾಡಿದರೆ ದೇವಸ್ಥಾನ ಅಪವಿತ್ರವಾಗುತ್ತದೆ ಅನ್ನುವಂಥ ಭಾವ ಇವತ್ತು ಇವತ್ತಿನ ಸಮಾಜದಲ್ಲಿ ನಾವು ಇದನ್ನು ನೋಡ್ತೀವಿ. ಇದೊಂದು ಅನಿಷ್ಟ ಪದ್ಧತಿ, ನಮ್ಮ ಸಮಾಜಕ್ಕೆ ಅಂಟಿಕೊಂಡಂತ ಅತ್ಯಂತ ದೊಡ್ಡ ಶಾಪ ಇದು. ಅದಕ್ಕೆ ನಾವೊಂದು ಆಗಲ್ಲ. ತೊಗೊಂಡೋದವ ತೊಗೊಂಡು ಹೋಗುವ ಸಮಯದಲ್ಲಿ ಆತ ಬಂಗಾರಗಳನ್ನು ಚೆಲ್ತಿದ್ನಂತ. ಬಂಗಾರ ಚೆಲ್ಲುವ ಸಮಯದಲ್ಲಿ ಆ ಬಂಗಾರದ ನಾಣ್ಯಗಳನ್ನ ನಮ್ಮವ್ರು ಆಯ್ಕೋತಿದ್ರು, ನಮ್ಮವ್ರು ಆ ಬಂಗಾರದ ನಾಣ್ಯಗಳನ್ನ ತೋತಿದ್ರು. ಮತ್ತೆ ಅವ್ನು ಹೇಳ್ತಿದ್ರು, ಬಾ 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 ಅಂತ ಕರಿತಿದ್ರು ಅವ್ನು, ಬಾರೋ ನೀನು ಕೋಡಿ ಬಾ ದಾಳಿ ಮಾಡು ಅಂತ. ಹಿಂಗಾಗಿ ದೇಶ ಸತ್ಯನಾಶ ಆಯ್ತು. ಇರ್ಲಿ.